ಅಧ್ಯಯನಗಳು ಮತ್ತು ಪುರಾತನ ದಾಖಲೆಗಳ ಆಧಾರದಲ್ಲಿ ಈ ಕೆಳಗಿನ ರೀತಿಯಲ್ಲಿ ವಿವರಿಸಬಹುದು. ಹಿನ್ನೆಲೆ: ಹಕ್ಕ ಹರಿಹರ ಮತ್ತು ಬುಕ್ಕ ಬುಕ್ಕರಾಯ ಇವರು ಮೂಲತಃ ವಾರಂಗಲ್ನ ಕಾಕತೀಯ ರಾಜವಂಶದಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಒಂದು ಸಾವಿರದ ಮುನ್ನೂರ ಇಪ್ಪತ್ಮೂರು ರಲ್ಲಿ ಮೊಘಲ್ ದೆಹಲಿ ಸುಲ್ತಾನ ಮಹಮ್ಮದ್ ಬಿನ್ ತುಘಲಕ್ ತನ್ನ ಸೇನೆಯ ಮೂಲಕ ಕಾಕತೀಯ ಸಂಸ್ಥಾನವನ್ನು ಜಯಿಸಿದನು. ಈ ವೇಳೆ ಹಕ್ಕ ಮತ್ತು ಬುಕ್ಕರು ದೆಹಲಿ ಸುಲ್ತಾನರ ಕೈಗೆ ಸೆರೆಯಾಗಿದ್ದರು. ದೆಹಲಿ ಸುಲ್ತಾನರ ಅಧೀನದಲ್ಲಿ ದೆಹಲಿಗೆ ಕರೆದೊಯ್ಯಲಾದ ಹಕ್ಕ ಮತ್ತು ಬುಕ್ಕರನ್ನು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳಿಸಲಾಯಿತು ಎನ್ನುವ ಧಾರ್ಮಿಕ ಕಥೆಗಳಿವೆ. ದೆಹಲಿ ಸುಲ್ತಾನ್ ಇವರಿಗೆ ದಕ್ಷಿಣ ಭಾರತದ ಪ್ರದೇಶಗಳಲ್ಲಿ ಆಡಳಿತವನ್ನು ನಿಭಾಯಿಸಲು ಅಧಿಕಾರವನ್ನು ನೀಡಿದ್ದ ಎನ್ನಲಾಗುತ್ತದೆ. ಸ್ವಾತಂತ್ರ್ಯ ಪುನಃಪ್ರಾಪ್ತಿ. ದೆಹಲಿ ಸುಲ್ತಾನರ ಆಡಳಿತದ ನಿರ್ವಹಣೆಯಲ್ಲಿ ಸಮಸ್ಯೆಗಳು ಎದುರಾಗಿ, ದಕ್ಷಿಣ ಭಾರತದಲ್ಲಿ ಬೀದರ್ಗಳಲ್ಲಿ ಅಶಾಂತಿ ಸೃಷ್ಟಿಯಾಗಿದ್ದಾಗ, ಹಕ್ಕ ಮತ್ತು ಬುಕ್ಕರು ದೆಹಲಿಯ ಪ್ರಭಾವದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಯಿತು. ಅವರು ಹಿಂದೂ ಧರ್ಮಕ್ಕೆ ಪುನಃ ಮರಳಿ, ಮಹಾನ್ ಸನ್ಯಾಸಿ ಶ್ರೀ ವಿದ್ಯಾರಣ್ಯರ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನು ಪಡೆದರು. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ. ಸುಮಾರು ಕ್ರಿ. ಶ. ಒಂದು ಸಾವಿರದ ಮುನ್ನೂರ ಮೂವತ್ತಾರು ರಲ್ಲಿ ತುಂಗಭದ್ರಾ ನದಿಯ ತಟದಲ್ಲಿ ಹಂಪೆಯ ಹತ್ತಿರ ವಿಜಯನಗರದ ರಾಜಧಾನಿಯನ್ನು ಸ್ಥಾಪಿಸಿದರು. ಹರಿಹರ ಹಕ್ಕ ಮೊದಲ ರಾಜನಾಗಿ ಗದ್ದುಗೆ ಏರಿದನು. ಈ ಸ್ಥಾಪನೆಯು ದಕ್ಷಿಣ ಭಾರತದಲ್ಲಿ ಹಿಂದೂ ಸಂಸ್ಕೃತಿಯ ಪುನರುತ್ಥಾನದ ಸಂಕೇತವಾಗಿತ್ತು. ನಿಷ್ಕರ್ಷೆ: ಹಕ್ಕ ಮತ್ತು ಬುಕ್ಕರ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯು ರಾಜಕೀಯ ಚಾತುರ್ಯ, ಧಾರ್ಮಿಕ ಪ್ರಭಾವ ಮತ್ತು ದೆಹಲಿ ಸುಲ್ತಾನರ ದಕ್ಷಿಣದ ಅಧೀನದ ದುರ್ಬಲತೆಗಳ ಪರಿಣಾಮವಾಗಿ ಸಾಧ್ಯವಾಯಿತು. ಇದು ರಾಜಕೀಯ ಸ್ವಾತಂತ್ರ್ಯ ಮತ್ತು ಧಾರ್ಮಿಕ ಪುನರುತ್ಥಾನದ ಆದರ್ಶ ಉದಾಹರಣೆ ಎಂಬಂತಿದೆ.